ಮಂಡ್ಯ ಜಿಲ್ಲೆಯ ಕೇರ್ಪೇಟೆ ತಾಲೂಕು ಹೊಸಹೊಳಲು ಗ್ರಾಮದಲ್ಲಿ ಶ್ರೀ ಗುರು ಬಸವೇಶ್ವರ ಅಜ್ಜಯ್ಯ ಸ್ವಾಮಿಯವರ ನೂತನ ವಿಗ್ರಹ ಪ್ರತಿಷ್ಠಾಪನೆ, ನೂತನ ದೇವಾಲಯ ಉದ್ಘಾಟನೆ ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರರ ಗುರುವಾರದಂದು ಓರಿಗಣ್ಣು ಸಂಜೆ ಐದು ಗಂಟೆಗೆ ಓರಿಗಣ್ಣು ವೀರಭದ್ರೇಶ್ವರ ಸ್ವಾಮಿ ಅನುಕಟ್ಟ ಕ್ಷೇತ್ರ ಆಗಮನ ವೀರಗಾಸೆ ಪ್ರಶಾಂತ್ ಕುಮಾರ್ ಅವರಿಂದ ಅನುಕಟ್ಟ ಕ್ಷೇತ್ರದ ಶ್ರೀ ಶನಿವೇಶ್ವರ ಪವಾಡ ಬಸಪ್ಪನವರ ಆಗಮನ ಹಾಗೂ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರನ ಶುಕ್ರವಾರದಂದು ಶ್ರೀ ಅಜ್ಜಯ್ಯನವರ ಸ್ವಾಮಿಯವರ ನೂತನ ಪ್ರತಿಷ್ಠಾಪನೆ ಹಾಗೂ ದಿನಾಂಕ ಹದಿನೈದು ಹದಿನೈದು ಎರಡು ಭಾನುವಾರದಂದು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಎಲ್ಲ ತಾಲೂಕಿನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಶ್ರೀ ಅಜ್ಜಯ್ಯನ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಿಕೊಳ್ಳುತ್ತೇವೆ. ಜೈ ಗುರುದೇವ್.
ನಿಮ್ಮ ಹೆಸರು ನಿಮ್ಮ ಹೆಸರು ಸರ್?
ಹೊಸಹೊಳಲು ಗೋಪಿ.
ಗ್ರಾಮ ವಿಜಯನಗರ ಬಡಾವಣೆಯಲ್ಲಿ ಶ್ರೀ ಗುರು ಕರಿಬಸವೇಶ್ವರ ಅಜ್ಜಯ್ಯ ಸ್ವಾಮಿ ನೂತನ ವಿಗ್ರಹ ಪ್ರತಿಷ್ಠಾಪನಾ ಹಾಗೂ ನೂತನ ದೇವಾಲಯ ಉದ್ಘಾಟನೆ ಈ ಕಾರ್ಯಕ್ರಮ ಡಾಕ್ಟರ್ ಮಹೇಶ್ಪುರ ಶಿವಾಚಾರ್ಯ ಸ್ವಾಮೀಜಿಗಳ ಕೈ ಹಸ್ತದಿಂದ ಲೋಕಾರ್ಪಣೆ ಲೋಕಾರ್ಪಣೆ ಆಗ್ತಾ ಇದೆ. ದಯವಿಟ್ಟು ಅಜ್ಜಯ್ಯ ಸ್ವಾಮಿ ಭಕ್ತಾದಿಗಳು ಹಾಗೂ ಗ್ರಾಮಸ್ಥರು, ಮುಖಂಡರು, ಅಕ್ಕಪಕ್ಕ ತಾಲೂಕಿನ ಬಂಧು ಮಿತ್ರರು ಆಗಮಿಸಿ ಗುರುಗಳ ಆ, ಪ್ರಾತಕ್ಕೆ ಗುರುಗಳ ಸೇವೆಗೆ ಬಂದು ಪ್ರಾತರಾಗಬೇಕು ಅಂತ ಕೇಳ್ಕೊತೀವಿ ಈ ಮುಖಾಂತರ. ಹನ್ನೆರಡು ಸಾಯಂಕಾಲ, ಗುರುವಾರ ಹನ್ನೆರಡು ಸಾಯಂಕಾಲ ಅನುಕಟ್ಟೆನ ಪವಾಡ ಬಸಪ್ಪ ಆಗಮನ, ಉರಿಗಣ್ಣಿನ ವೀರಭದ್ರ ಸ್ವಾಮಿ ಹಾಗೂ ವೀರಗಾಸೆ ಆ, ಮತ್ತು ಮುತ್ತೈದರ ಜೊತೆ ಕಳಸ ಸ್ಥಾಪನೆ, ಗಂಗೆ ಪೂಜೆ. ಮತ್ತು ಹದಿಮೂರು ಶುಕ್ರವಾರ ಶ್ರೀ ಗುರು ಕರಿಬಸವೇಶ್ವರ ಅಜ್ಜಯ್ಯ ಸ್ವಾಮಿ ನೂತನ ವಿಗ್ರಹ ಪ್ರತಿಷ್ಠಾಪನೆ, ಪೂಜೆ, ಹೋಮಗಳು ಎಲ್ಲ ಇರುತ್ತೆ. ದಯವಿಟ್ಟು ಎಲ್ಲ ಅಜ್ಜಯ್ಯನ ಭಕ್ತರು ಬಂದು ಆಗಮಿಸಬೇಕು. ಮತ್ತು ಹದಿನೈದನೇ ತಾರೀಕು ಮಹಾಶಿವರಾತ್ರಿ ಒಂದು ಆ ಸ್ವಾಮಿಗೆ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ ಮತ್ತು ಅನ್ನದಾನ ಪ್ರಸಾದ ಇರುತ್ತೆ. ದಯವಿಟ್ಟು ಗ್ರಾ ತಾಲೂಕಿನ ಬಂಧು ಮಿತ್ರರು, ಅಜ್ಜಯ್ಯ ಸ್ವಾಮಿ ಭಕ್ತಾದಿಗಳು ಬಂದು ಸಹಕರಿಸಬೇಕು ಅಂತ ಈ ಮುಖಾಂತರ ಕೇಳ್ಕೊತೀವಿ. ಜೈ ಗುರುದೇವ್.
ಸರ್, ನಿಮ್ಮ ಹೆಸರು ಸರ್?
ಶ್ರೀ ಗುರು ಕರಿಬಸವೇಶ್ವರ ಅಜ್ಜಯ್ಯ ಸೇವಾ ಟ್ರಸ್ಟ್ ಅಧ್ಯಕ್ಷರು ಶ್ರೀ ಸುರೇಶ್ ಅಜ್ಜಯ್ಯನವರು, ಹೊಸಹೊಳಲು.